ಮಣಿಪುರದಲ್ಲಿ ಮತ್ತೆ ಭುಗಿಲೆದ್ದ ಹಿಂಸಾಚಾರ, ನಾಲ್ವರ ಹತ್ಯೆ, ಹದಿನಾಲ್ಕು ಮಂದಿಗೆ ಗಾಯ. ರಾಜ್ಯದ ಐದು ಜಿಲ್ಲೆಗಳಲ್ಲಿ ಕರ್ಫ್ಯೂ ಜಾರಿ. ದಕ್ಷಿಣ ರಾಜ್ಯಗಳಿಗೆ ಇಂದು ಪ್ರಧಾನಿ ಮೋದಿ ಪ್ರವಾಸ. ಎರಡು ದಿನಗಳ ಕಾಲ ತಮಿಳುನಾಡು, ಕೇರಳ, ಲಕ್ಷದ್ವೀಪಕ್ಕೆ ಭೇಟಿ. ತಿರುಚಿರಾಪಳ್ಳಿ ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ ಉದ್ಘಾಟನೆ. ಯುವನಿಧಿ ಯೋಜನೆಗೆ ನಿರುದ್ಯೋಗಿಗಳ ನಿರಾಸಕ್ತಿ. ಇದುವರೆಗೆ ಕೇವಲ ಹತ್ತೊಂಬತ್ತು ಸಾವಿರದ ಎಂಟುನೂರು ಅರ್ಜಿಗಳಷ್ಟೇ ನೋಂದಣಿ. ಏಳು ದಿನಗಳ ಹಿಂದೆ ಚಾಲನೆ ನೀಡಿದ್ದ ಸಿದ್ದರಾಮಯ್ಯ ಸರ್ಕಾರ. ಕಾಟೇರ ಸಿನಿಮಾ ಪೈರಸಿ ಮಾಡುವವರಿಗೆ ಚಾಲೆಂಜಿಂಗ್ ಸ್ಟಾರ್ ವಾರ್ನಿಂಗ್. ಪೈರಸಿ ಮಾಡಿದವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾರಂತೆ ದರ್ಶನ್. ಬಾಕ್ಸ್ ಆಫೀಸ್ನಲ್ಲಿ ಮುಂದುವರೆದ ದಚ್ಚು ಹವಾ. ತೆಲಂಗಾಣದಲ್ಲಿ ಭಾರೀ ಪ್ರಮಾಣದ ಮದ್ಯ ಸೇವನೆ. ಕಳೆದ ಡಿಸೆಂಬರ್ ಒಂದರಲ್ಲೇ ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಮಾರಾಟ. ವರ್ಷದ ಕೊನೆಯ ನಾಲ್ಕು ದಿನಗಳಲ್ಲಿ ಏಳ್ನೂರ ಎಪ್ಪತ್ತೇಳು ಕೋಟಿ ಮೌಲ್ಯದ ಮದ್ಯ ಬಿಕರಿ. ಭೂಕಂಪಕ್ಕೆ ತತ್ತರಿಸಿದ ಜಪಾನ್. ಹೊಸ ವರ್ಷದ ಮೊದಲ ದಿನವೇ ಏಳು ಪಾಯಿಂಟ್ ಆರು ತೀವ್ರತೆಯ ಭೂಕಂಪ. ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಜನ ಸಾವು. ಮುಂದುವರೆದ ಶೋಧ ಕಾರ್ಯ. ಪ್ರೀತಿ ವಿಚಾರಕ್ಕೆ ಮನೆಗಳ ಮೇಲೆ ಕಲ್ಲು ತೂರಿದ ಯುವಕರ ಗುಂಪು. ಬೆಳಗಾವಿಯ ನವಗೆ ಗ್ರಾಮದಲ್ಲಿ ಹದಿನೈದಕ್ಕೂ ಹೆಚ್ಚು ಪುಂಡರಿಂದ ಕೃತ್ಯ. ಮನೆ ಗಾಜು, ಬೈಕ್, ಕಾರಿಗೆ ಹಾನಿ. ಬೋರ್ವೆಲ್ನಿಂದ ರಕ್ಷಿಸಲ್ಪಟ್ಟ ಬಾಲಕಿ ಚಿಕಿತ್ಸೆ ಫಲಿಸದೆ ಸಾವು. ಗುಜರಾತ್ನ ದ್ವಾರಕಾ ಜಿಲ್ಲೆಯಲ್ಲಿ ಘಟನೆ. ಫಲ ನೀಡದ ಎನ್ಡಿಆರ್ಎಫ್ ರಕ್ಷಣಾ ಕಾರ್ಯ. ಜಪಾನ್ನಿಂದ ಸ್ವದೇಶಕ್ಕೆ ಮರಳಿದ ಜೂನಿಯರ್ ಎನ್ಟಿಆರ್. ಒಂದು ವಾರ ಪೂರ್ತಿ ಜಪಾನ್ನಲ್ಲಿ ಕಳೆದಿದ್ದ ತ್ರಿಬಲ್ ಆರ್ ಹೀರೋ. ಎಕ್ಸ್ಪೋಸ್ಟ್ನಲ್ಲಿ ವಿಕೋಪಕ್ಕೆ ಸಂತಾಪ. ಅಯೋಧ್ಯೆಗೆ ಮೈಸೂರಿನ ಕಲ್ಲುಗಳು ರವಾನೆ. ದೇಗುಲದ ಆವರಣದಲ್ಲಿ ರಾಮ, ಲಕ್ಷ್ಮಣ, ಸೀತೆಯ ವಿಗ್ರಹ ನಿರ್ಮಾಣ. ಶಿಲ್ಪಿಗಳಿಂದ ಸಾಗಿದೆ ಕೆತ್ತನೆ ಕಾರ್ಯ.